ಕಾಯಿಲೆ, ಶೀತ, ಕೆಮ್ಮು ನಿವಾರಣೆಗೆ ಹವಳದ ಮಲ್ಲಿಗೆ ಎಲೆಗಳನ್ನು 5 ಕಡಿಯಿ ತುಂಡು ಮಾಡಿ 2 ಮಗ್ ನೀರಲ್ಲಿ ಹಾಕಿ, 1 ಮಗ್ ನೀರಾಗಿ ಕುದಿಯುವ ತನಕ ಕುದಿಸಿ, ನಂತರ 2 ಮೆಣಸು ಹಾಕಿ ಕಷಾಯದಂತೆ ತಯಾರಿಸಿ ದಿನಕ್ಕೆ 3 ಸಲ ಕುಡಿಯುತ್ತಿದ್ದರೆ ಯಾವುದೇ ವೈರಸ್ಗಳು ಸಮೀಪಿಸುವುದಿಲ್ಲ. ಚಿಕನ್ ಗುನ್ಯಾ, ಡೆಂಗ್ಯೂ, ಹಣ್ಣು ಜ್ವರ ಸೇರಿದಂತೆ ಅನೇಕ ಜ್ವರಗಳಿಗೆ ಪರಿಹಾರವಾಗುತ್ತದೆ. ರಕ್ತದ ಕಣಗಳ ಸಂಖ್ಯೆಯು, ಹೀಮೋಗ್ಲೋಬಿನ್ ಮಟ್ಟವೂ ಹೆಚ್ಚಾಗುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಪಾರ್ಶ್ವ ಪರಿಣಾಮಗಳಿಲ್ಲದೆ ಹವಳದ ಮಲ್ಲಿಗೆ ಜನರನ್ನು ರಕ್ಷಿಸುತ್ತದೆ. ಯಾವುದೇ ಬ್ಯಾಕ್ಟೀರಿಯಾ ಸೋಂಕುಗಳನ್ನು ತಡೆಯುವ ಶಕ್ತಿ ಹೊಂದಿದೆ. ಹವಳದ ಮಲ್ಲಿಗೆ ಗಿಡವನ್ನು ಬೆಚ್ಚಗಿನ ಬಿಸಿಲಲ್ಲಿ ಒಣಗಿಸಿ ಪುಡಿಯಾಗಿ ಮಾಡಿ ಧೂಪವಾಗಿ ಬಳಸಿದರೆ ಮೊಸಾರು ಕಾಟದಿಂದ ತಪ್ಪಿಸಿಕೊಳ್ಳಬಹುದು. ಒಣಕೆಮ್ಮಿಗೆ ಅತ್ಯುತ್ತಮವಾದದ್ದು. ದೇಹ ಆರೋಗ್ಯಕ್ಕೆ ಸಂಬಂಧಿಸಿದ ಇಂತಹ ಅಮೂಲ್ಯ ಮಾಹಿತಿಯನ್ನು ನೀವು ಮಾತ್ರವೇ ಅಲ್ಲ, ಇತರರಿಗೂ ತಿಳಿಸಿ, ಹೆಚ್ಚು ಹಂಚಿಕೊಳ್ಳಿ. ಪ್ರಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧ ವೈದ್ಯರು ಸುರೇಶ್.